ಮಾಣಗಿಡಿ ಸೂಳೆ ಮಕ್ಕಳು ಯಾವಲ್ಲಿದ್ದರೋ, ಮಾತಾಡ್ ಗೀತಾಡ್ಸಿದ್ರ ಹಂತೇಲಿದ್ದಾರೋ. ಹೌದು, ಪ್ರತಿಯೊಬ್ಬರ ಹತ್ರನೂ ಅದಾರವ್ರ. ಆದ್ರ ಹಾಡುವಾಗ ಎಚ್ಚರದಿಂದ ಹಾಡ್ಕೊಂತ ಯಾರವರು ಅನ್ನೋದನ್ನು ತಿಳಿಸಿ ಹೇಳ್ಬೇಕು ಜನಕ್ಕೆ. ನನಗ ತಿಳಿತೈತಿ, ನಿನಗ ತಿಳಿತೈತಿ, ಇಲ್ಲ ನಮ್ಮ ಹಿಮ್ಮ್ಯಾದ ಹುಡುಗರಿಗೆ ನಿಮಗೂ ತಿಳಿತೈತಿ, ಎಲ್ಲರಿಗೂ ತಿಳಿಂಗಿಲ್ಲದ. ಅದಕ್ಕ ಮಾಣಿಗೆಡ್ಡಿ ಸೂಳೆ ಮಕ್ಕಳು ಯಾರಂದ್ರ ಮನುಷ್ಯನಲ್ಲಿರುವಂತ ಅರಿಷಡ್ವರ್ಗಗಳ ಆರು ಮಂದಿ ಅಂತೀಯಲ್ಲ, ಅವರ ಯಾರ? ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರಗಳೆಂಬಂತವ್ರ ಆರು ಮಂದಿ ಕೆಟ್ಟ ಗುಣಗಳಿರುವಂತವ್ರ ಅವ್ರನ್ನ ಬೈದ್ ಹಾಡ್ಯಾರ. ಯಾರ? ನೀ ಹಾಡಿದಲ್ಲ ಶರಣರು ಅವರು. ಅದಕ್ಕ ಹಾಡ ಬೇಕಾದಂತ ಕೆಟ್ಟ ಕೆಟ್ಟ ಬರ್ದಾರಂದ್ರು ಅದಕ್ಕೊಂದು ಅರ್ಥ ಇಟ್ಟು ಬರ್ದಾರ ಶರಣರು. ಅದನ್ನ ನಮಗ್ ತಿಳಿಸಿ ಹೇಳಿ ಹಾಡ್ಬೇಕು. ಅಂದ್ರ ನಿನಗೆ ಹೌದಂತೆ ನನ್ನ ಮಾಸ್ತರ, ಏನಾರ ಏನಾರ ಯಾರಾರ ಹೆಂಗಾರ ಅನ್ಕೊಡ್ದ ನಾನ ನಿನಗ್ ಸ್ವಲ್ಪ ತಡಗೊಡ್ದ ಅಂದ್ರ ಸಡನ್ಲಿ ಅದನ್ನ ಹಾಡಿಬಿಟ್ಟೆ ಅಂದ್ರ ನನಗ್ ಗೊತ್ತಿರ್ಲಿಲ್ಲ ಅಂದ್ರ ಅದು ಬಿರುಸಿಗೆ ಬೀಳ್ತೈತಿ. ನನಗ ಗೊತ್ತಿರ್ಲಿಲ್ಲ ಅಂದ್ರೆ ಬಿರುಸಿಗೆ ಬೀಳ್ತೈತಿ. ಅದಕ್ಕ ಅದನ್ನ ತಿಳಿಸಿ ಹೇಳ್ಕೊಂತ ಹಾಡ್ಬೇಕು. ಅರಿಷಡ್ ವರ್ಗಗಳ ಆರು ಮಂದಿ ಅವ್ರು, ಇನ್ನು ಮೂರು ಮಂದಿ ಅಂದಿಲ್ಲ, ಅವ್ರು ಯಾರು ನನಗ್ ಗೊತ್ತಿಲ್ಲ. ಅವ್ನ್ ಮುಂದಿನ ಪಳೆ ಕೇಳವ್ರ ಹೆಸರು. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಅನ್ನುವಂಥವ್ರು ಆರು ಮಂದಿ ಕೆಟ್ಟವ್ರು ಇವ್ರು. ಒಳ್ಳೆಯವ್ರ ಹೆಸರು ಅದಾವ, ಅವ್ರು ಯಾರು ನನಗ್ ಗೊತ್ತಿಲ್ಲ. ನೀ ಹಾಡಿದ ಪದದೊಳಗ ಅದಾರ ಅವ್ರು ಯಾರ ಹೇಳ ನೋಡು. ನನ್ನ ಕೇಳಾಕತ್ತಾರೆ ನಮ್ಮ ಗೆಳೆಯರ ಬಳಗ.
ಗೆಳೆಯರ ಬಳಗ.
ಪೇಡ ನಗರಿ ಹಾಡೊಂದು ಹಾಡಬೇಕ, ಒಂದ ಅಂಬೇಡ್ಕರ್ ಬಗ್ಗೆ ಹಾಡ್ಬೇಕಂತ ಕೇಳ್ಯಾರ. ನೋಡ್ರಿ, ಪೇಡ ನಗರಿ ಹಾಡ ಮೇಲ್ ಫಿಮೇಲ್ ಐತಿ ಅಂದ್ರ ಹುಡುಗ ಹುಡುಗಿ ಹಾಡಿತೈತಿ. ಅದ್ರಾಗ ಹುಡುಗಿ ಏನ್ ಹಾಡ್ಯಾನ ಅದನ್ನಷ್ಟು ಹಾಡ್ತೇನೆ. ಹಾಡಂದ್ರೆ ಕೇಳ ಮಾತು. ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬ್ಲಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ, ಮಹಾರಾಷ್ಟ್ರ ಮಲ್ಲಿಗೆ ಹೆಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವಾಗ ನಮ್ಮ ಶರಣ.
ನೋಡ, ಬರಿತೀವಿ, ನೀನು ಬರಿತಿ, ನಾವು ಬರಿತೀವಿ, ಸಾಕಷ್ಟು ಮಂದಿ ಕಲಾವಿದರದಾರ.
ಮಾತಾಡತ್ತಿಲ್ಲ ಮಾಸ್ತರ್.
ಜನರ ಆಶೀರ್ವಾದ ಸಿಗಬೇಕಂದ್ರೆ ಏನೋ ಇರ್ಬೇಕಂತ. ಏನೋ ಅವ್ರ ಆಶೀರ್ವಾದ ಸಿಕ್ಕೈತಿ ಕೇಳ.